ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, RB Eyes YouTube ಚಾನಲ್ಗೆ ಸ್ವಾಗತ. T20 world cup 2024 Bharat ತಂಡ ಎಲ್ಲರ ನಿರೀಕ್ಷೆಯಂತೆ ಫೈನಲ್ಗೆ ಲಗ್ಗೆ ಇಟ್ಟಿದೆ. ನಿಜಕ್ಕೂ ಈ ಕ್ಷಣ ಮರೆಯಲಾಗದಂಥ ಕ್ಷಣ. ಯಾಕೆ ಅಂತ ಹೇಳಿದರೆ, ಈ ಬಾರಿ ಆಡಿದ್ದು ಬರೋಬ್ಬರಿ 20 ತಂಡಗಳು. ಆ 20 ತಂಡಗಳ ಪೈಕಿ ಮೊದಲ ತಂಡ ಫೈನಲ್ಗೆ ಲಗ್ಗೆ ಇಟ್ಟಿದ್ದು ಅದು ದಕ್ಷಿಣ ಆಫ್ರಿಕಾ. ಈಗ ಎರಡನೇ ತಂಡವಾಗಿ ಭಾರತ ತಂಡ ಫೈನಲ್ಗೆ ಲಗ್ಗೆ ಇಟ್ಟಾಗಿದೆ. ಇವತ್ತಿನ ಮ್ಯಾಚ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಅದು ಕೂಡ ಬಲಿಷ್ಠ ಇಂಗ್ಲೆಂಡ್ ತಂಡದ ಎದುರು ಸೆಮಿಫೈನಲ್ ಆಡ್ತು ನಮ್ಮ ಭಾರತ. ಅದ್ಭುತವಾದಂಥ ಆಟ ಇವತ್ತು. ಏನಪ್ಪ ಹಿಂಗೆಲ್ಲ ಆಡ್ಬಿಟ್ರಲ್ಲ ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸ್ ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಮೊದಲು ಟಾಸ್ ಗೆದ್ದಂಥ ಇಂಗ್ಲೆಂಡ್ ತಂಡ ಬೌಲಿಂಗ್ ಆಯ್ಕೆ ಮಾಡಿಕೊಳ್ಳುತ್ತೆ, ಬ್ಯಾಟಿಂಗ್ ಆಡೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ ನಮ್ಮ ಭಾರತ ತಂಡಕ್ಕೆ. ಅದ್ಭುತವಾದಂಥ ಆಟವನ್ನ ಆಡ್ತಾರೆ ನಮ್ಮ ಭಾರತದ ತಂಡ. ಮೊದಲಿಗೆ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಓಪನಿಂಗ್ ಬರುತ್ತೆ. ರೋಹಿತ್ ಶರ್ಮಾ 57 ರನ್ಗಳ ಅದ್ಭುತವಾದಂಥ ಆಟವನ್ನ ಆಡ್ತಾರೆ ಇವತ್ತು. ಈ ನಮ್ಮ ಭಾರತ ಗೆಲ್ಲುವುದಕ್ಕೆ ರೋಹಿತ್ ಶರ್ಮಾ ಬಹಳ ಇಂಪಾರ್ಟೆಂಟ್ ಇನ್ನಿಂಗ್ಸ್ ಅನ್ನ ಆಡಿದ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೊಹ್ಲಿ ಎಂದಿನಂತೆ ಯಾಕೋ ವಿಫಲರಾದ್ರು ಇವತ್ತು ಕೂಡ. ಏನೋ ಪಂತ್ 4 ರನ್ಗೆ ಔಟ್ ಆಗ್ತಾರೆ. ಅದಾದ ನಂತರ ಬಂದಂತ ಸೂರ್ಯಕುಮಾರ್ ಯಾದವ್ ಅದ್ಭುತವಾಗಿ ಬ್ಯಾಟ್ ಬೀಸ್ತಾರೆ ರೋಹಿತ್ ಶರ್ಮಾ ಅವರ ಜೊತೆಗೂಡಿ. 36 ಬಾಲ್ಗೆ 47 ರನ್ಗಳನ್ನ ಚಚ್ಚುತ್ತಾರೆ. ಅದಾದ ನಂತರ ಹಾರ್ದಿಕ್ ಪಾಂಡ್ಯ ಕೂಡ ಸ್ಫೋಟಕವಾದಂಥ ಬ್ಯಾಟಿಂಗ್, 13 ಬಾಲ್ಗಳಲ್ಲಿ 23 ರನ್ ಚಚ್ಚುತ್ತಾರೆ. ರವೀಂದ್ರ ಜಡೇಜಾ 17 ರನ್ಗಳ ಆಟವನ್ನ ಆಡ್ತಾರೆ. ಶಿವಮ್ ದುಬೆ ಇವತ್ತು 0ಕ್ಕೆ ಔಟ್ ಆದ್ರೆ ಅಕ್ಷರ್ ಪಟೇಲ್ 10 ರನ್ ಹೊಡಿತಾರೆ. ಜೊತೆಗೆ ಅರ್ಷದೀಪ್ ಸಿಂಗ್ 1 ರನ್ ಹೊಡಿತಾರೆ. ಟೋಟಲ್ ಆಗಿ ನಮ್ಮ ಭಾರತ ಕಲೆ ಹಾಕಿದ್ದು 171 ರನ್. 172 ರನ್ಗಳ ಟಾರ್ಗೆಟ್ ಕೊಡುತ್ತೆ ಈ ಒಂದು ಇಂಗ್ಲೆಂಡ್ ತಂಡಕ್ಕೆ. ಸಹಜವಾಗಿ ನಮಗೆ ಭಯ ಇದ್ದೇ ಇತ್ತು, ಏನಪ್ಪ ಇಂಗ್ಲೆಂಡ್ ತಂಡ ಸಿಕ್ಕಾಪಟ್ಟೆ ಬಲಿಷ್ಠವಾಗಿದೆ, ಹೊಡೆದ್ರು ಹೊಡಿಬಹುದು, ಅಚ್ಚರಿ ಏನಿಲ್ಲ ಅಂತ ಹೇಳಿ. ಆದರೆ ಇವತ್ತು ನಮ್ಮ ರೋಹಿತ್ ಶರ್ಮಾ ಜೊತೆಗೆ ನಮ್ಮ ಇನ್ನು ಸೂರ್ಯಕುಮಾರ್ ಯಾದವ್ ಬ್ಯಾಟಿಂಗ್ ಮಾತ್ರ ಸಖತ್ತಾಗಾಡಿದ್ರು. ಅದಾದ ನಂತರ ಟಾರ್ಗೆಟ್ ಬೆನ್ನತ್ತಿದಂಥ ಇಂಗ್ಲೆಂಡ್ ಜಾಸ್ ಬಟ್ಲರ್ ಮತ್ತು ಮೊಯಿನ್ ಅಲಿ ಓಪನಿಂಗ್ ಫೇರ್ ಬರುತ್ತೆ. ಜಾಸ್ ಬಟ್ಲರ್ ಮತ್ತು ಜಾನಿ ಬೇರ್ಸ್ಟೋ ಜೊತೆಗೆ ಸಾಲ್ಟ್ ಬೇಗನೆ ವಿಕೆಟ್ ಒಪ್ಪಿಸ್ಬಿಡ್ತಾರೆ. ಇವರು ಮೂರು ಜನ ಹೋದ ತಕ್ಷಣ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗ್ಬಿಡುತ್ತೆ. ಅದಾದ ನಂತರ ಮೊಯಿನ್ ಅಲಿ ವಿಕೆಟ್ ಹೋಗ್ತಾರೆ. ಜೊತೆಗೆ ಹ್ಯಾರಿ ಬ್ರೂಕ್ 25 ರನ್ ಹೊಡಿತಾರೆ, ಅವರು ವಿಕೆಟ್ ಹೋಗ್ತಾರೆ. ಸ್ಯಾಮ್ ಕರನ್ 2 ರನ್ನು, ಲಿಯಾಮ್ ಲಿವಿಂಗ್ಸ್ಟೋನ್ ಎಷ್ಟು 11 ರನ್ ಹೊಡಿತಾರೆ. ಅದಾದ ನಂತರ ಜಾರ್ಡನ್ ಬರ್ತಾರೆ 1, ಚೋಪ್ರಾ ಆರ್ಚರ್ 21 ರನ್ ಹೊಡಿತಾರೆ, ಆದಿಲ್ ರಶೀದ್ 2, ರೆಸಿ ಟೋಪ್ಲಿ 3. ಒಟ್ಟಾರೆಯಾಗಿ ಆಲ್ಔಟ್ ಆಗುತ್ತೆ ಇಂಗ್ಲೆಂಡ್ ತಂಡ. ಇಂಗ್ಲೆಂಡ್ ಆಲ್ಔಟ್ ಆಗಿದೆ ಅಂತ ಅಂದ್ರೆ ಟೀಮ್ ಇಂಡಿಯಾ ಗೆದ್ದು ಬೀಗಿದೆ ಅಂತ ಅರ್ಥ. ಕೇವಲ 103 ರನ್ಗಳಿಗೆ ತನ್ನೆಲ್ಲ ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತೆ ಇಂಗ್ಲೆಂಡ್ ತಂಡ. ನಮ್ಮ ಭಾರತ ತಂಡ ಗೆಲ್ಲುತ್ತೆ. ಗೆದ್ದು ನಮ್ಮ ಟೀಮ್ ಇಂಡಿಯಾ ರೋಹಿತ್ ಪಡೆ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಈಗ ಇನ್ನೇನು ಇದ್ರೆ ಒಂದೊಂದೇ ಮೆಟ್ಟಿಲು ಬಾಕಿ ಇರೋದು, ನಮ್ಮ ಟೀಮ್ ಇಂಡಿಯಾ ಕೈಗೆ ಕಪ್ಪು ಬರುತ್ತೆ. ಇನ್ನು ಒಂದೇ ಒಂದು ಮೆಟ್ಟಿಲು, ಅದು ಕೂಡ ಹರಿಣಗಳ ವಿರುದ್ಧ, ದಕ್ಷಿಣ ಆಫ್ರಿಕಾ ವಿರುದ್ಧ ಫೈನಲ್ ಆಡಲಿದೆ ನಮ್ಮ ಟೀಮ್ ಇಂಡಿಯಾ. ಇವತ್ತು ಮಾತ್ರ ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಲೇಬೇಕು. ಮೊದಲನೇದಾಗಿ ಅಕ್ಷರ್ ಪಟೇಲ್ ತುಂಬಾ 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 ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಅದಾದ ನಂತರ ಕುಲ್ದೀಪ್ ಯಾದವ್ ಅದ್ಭುತವಾದಂಥ ಬೌಲಿಂಗ್ ಮಾಡ್ತಾರೆ. ಅದಾದ ನಂತರ ಜಡೇಜಾ ಕೂಡ ಕಟ್ಟಿ ಹಾಕುವಲ್ಲಿ ಯಶಸ್ವಿ ಆಗ್ತಾರೆ. ನಮ್ಮ ಬೂಮ್ರಾ ಗೊತ್ತೇ ಇದೆಯಲ್ಲ, ಬೌಲಿಂಗ್ ಡಿಪಾರ್ಟ್ಮೆಂಟ್ನ ನಾಯಕ, ಸೂಪರ್ ಡೂಪರ್ ಬೌಲರ್. ಅದಾದ ನಂತರ ಅರ್ಷದೀಪ್ ಸಿಂಗ್ ಕೂಡ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಒಟ್ಟಾರೆಯಾಗಿ ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ಸೂಪರ್ ಡೂಪರ್ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. We are very proud of ನಮ್ಮ ಟೀಮ್, ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ನಮಗೆ ತುಂಬಾ ಹೆಮ್ಮೆ ಇದೆ. ಜೊತೆಗೆ ನಮ್ಮ ರೋಹಿತ್ ಶರ್ಮಾ ಕ್ಯಾಪ್ಟನ್ ಅದ್ಭುತವಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಈ ಮುಖೇನ ಅಂದ್ರೆ ಒಂದು ಟೀಮ್ ಆಗಿ ಆಡಿ ನಮ್ಮ ಭಾರತ ಈಗ ಫೈನಲ್ಗೆ ಲಗ್ಗೆ ಇಟ್ಟಿರೋದು ನಿಜಕ್ಕೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಹಾಗಾಗಿ ಈ ಫೈನಲ್ ಗೆದ್ದು ಬಿಟ್ರಂತೂ ಮುಗ್ದೇ ಹೋಯ್ತು. ಯಾಕೆ ಅಂತ ಹೇಳಿದ್ರೆ ಬಹಳ ವರ್ಷಗಳಾಯಿತು ನಮ್ಮ ಟೀಮ್ ಇಂಡಿಯಾ ICC ಟ್ರೋಫಿಗಳನ್ನು ಗೆದ್ದು. ಹಾಗಾಗಿ ಈ ಕಪ್ ನಮಗೆ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಏಕದಿನ ವಿಶ್ವಕಪ್ನಲ್ಲೂ ಕೂಡ ಎಲ್ಲ ಮ್ಯಾಚ್ಗಳನ್ನು ಗೆದ್ದು ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಟೀಮ್ ಇಂಡಿಯಾ ಮುಗ್ಗರಿಸ್ಬಿಡ್ತು. ಆ ರೀತಿಯಾಗಿ ಆಗೋದು ಬೇಡ. ದಕ್ಷಿಣ ಆಫ್ರಿಕಾಗೂ ಕೂಡ ಅವಶ್ಯಕವಾಗಿದೆ ಈ ಒಂದು ಕಪ್. ಯಾಕೆ ಅಂತ ಹೇಳಿದ್ರೆ ಚೋಕರ್ಸ್ ಅನ್ನು ಹಣೆಪಟ್ಟಿಯನ್ನು ಅವರು ಕಳಿಸಬೇಕಾಗಿದೆ. ಹಾಗಾಗಿ ಈ ಮ್ಯಾಚ್ ಒಂದು ಫೈನಲ್ ಗೆಲ್ಲೇಬೇಕಾದಂಥ ಅನಿವಾರ್ಯತೆಯಲ್ಲಿ ದಕ್ಷಿಣ ಆಫ್ರಿಕಾದ ಇದ್ದಾರೆ. ಜೊತೆಗೆ ಟೀಮ್ ಇಂಡಿಯಾಗೂ ಕೂಡ ಅಷ್ಟೇ ಅವಶ್ಯಕವಾಗಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಟೀಮ್ ಇಂಡಿಯಾ ಫೈನಲ್ಗೆ ಲಗ್ಗೆ ಇಟ್ಟಾಗಿದೆ. ನೀವು ಕೂಡ ಕಮೆಂಟ್ ಮಾಡಬಹುದು, ತಿಳಿಸ್ಬೋದು ಹೇಗಿತ್ತು ಈ ಮ್ಯಾಚ್, ಜೊತೆಗೆ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿ. ಸ್ನೇಹಿತರೆ, ನಿಮಗೆ ನಮ್ಮ ಕಂಟೆಂಟ್ಗಳು ಇಷ್ಟವಾಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.